ನಮಸ್ಕಾರ ವೀಕ್ಷಕರೇ, Dharani Gharjane ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಒಂದಿಷ್ಟು ಸುದ್ದಿಗಳತ್ತ. ಬೀದರ್ ಜಿಲ್ಲೆಯ ಜನರು ಈ ಹಿಂದೆ ನಡೆದಂಥ ಒಂದಿಷ್ಟು ಅಹಿತಕರ ಘಟನೆಯಿಂದ ಭಯದ ವಾತಾವರಣದಲ್ಲಿ ಜಿಲ್ಲೆಯಲ್ಲಿ ಓಡಾಟ ಮಾಡುವ ಪರಿಸ್ಥಿತಿ ಉಂಟಾಗಿತ್ತು. CCTV ಎಲ್ಲವೂ ಇದ್ದಾಗಿಯೂ ಈ ರೀತಿಯ ಘಟನೆಗಳು ನಡೀತದೆ, ಕೊಲೆ ದರೋಡೆ ಪ್ರಕರಣಗಳು ನಡೀತಾ ಇದೆ ಎಂದು ಜನರು ಒಂದು ಭಯದ ವಾತಾವರಣದಲ್ಲಿ ಇದ್ದರು. ಇವತ್ತು ಬೀದರ್ನ ಪೊಲೀಸ್ ಹೆಡ್ ಕ್ವಾರ್ಟರ್ನಲ್ಲಿ CCTV command ಮತ್ತು ಕಂಟ್ರೋಲ್ ಸೆಂಟರ್ನ ಉದ್ಘಾಟನೆಯನ್ನು ಮಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು. ಈ CCTV ಏನಿದೆ ಅಪ್ಪ ಅಂದರೆ, ಈಗಾಗಲೇ ಬೀದರ್ನಲ್ಲಿರುವಂಥ CCTVಗೂ ಮತ್ತು ಈ CCTVಗೂ ಏನು ವ್ಯತ್ಯಾಸ ಇದೆ ಅಂದರೆ, AI ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದೆ. ಇನ್ನು ಮುಂದೆ ನೀವು ಯಾವುದೇ ರೀತಿಯ ಚಟುವಟಿಕೆಗಳಾಗಲಿ, ಒಂದು ಬಾರಿ ಏನಾದರೂ ಆ ಕ್ಯಾಮ್ರಾದ ಮುಂದೆ ಕಾಣಿಸಿಕೊಂಡ್ರೆ ತಮ್ಮ ಚಲನವಲನಗಳನ್ನು ಎಲ್ಲವೂ ಸೆರೆ ಹಿಡಿದು ಕೊಡುವ ಕ್ಯಾಮ್ರಾವಾಗಿದೆ. ಬೀದರ್ನಲ್ಲಿ ಒಟ್ಟಾರೆ 36 AI ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದೆ. ಈ AI ಕ್ಯಾಮ್ರಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಅನುದಾನದಲ್ಲಿ 2 ಕೋಟಿ ಅನುದಾನದಲ್ಲಿ ಈ ಕ್ಯಾಮ್ರಾವನ್ನು ಅಳವಡಿಸಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರು ತಿಳಿಸಿದರು. ಬೀದರ್ನಲ್ಲಿರುವಂಥ ರೌಡಿಗಳನ್ನು, ಕಳ್ಳರನ್ನು ಮತ್ತು ಬೈಕ್ ರೈಡರ್ಗಳನ್ನು, ಹೆಲ್ಮೆಟನ್ನು ಧರಿಸದೇ ಸಂಚರಿಸುವವರ ಇನ್ನು ಮುಂದೆ ಎಚ್ಚರವಾಗಿರಬೇಕು. ಯಾವುದೇ ರೀತಿಯಲ್ಲಿ ತಾವುಗಳು ಕಾನೂನು ಉಲ್ಲಂಘನೆ ಮಾಡಿದರೆ ತಮಗೆ ನೇರವಾಗಿ ಸ್ಥಳದಲ್ಲೇ ಬಂದು ಹಿಡಿಯುವಂತ ಮಾಡುವ ಕೆಲಸದ ಮಟ್ಟಿಗೆ ಬೀದರ್ನಲ್ಲಿ ಅಷ್ಟರ ಮಟ್ಟಿಗೆ ಪೊಲೀಸ್ ತಮ್ಮ ಚುರುಕುತನವನ್ನು ಬೆಳೆಸಿಕೊಂಡಿದೆ ಅನ್ನಲೇಬಹುದು. ಯಾಕಂದರೆ ಎಲ್ಲೋ ಒಂದು ಕಡೆ ಹೆಲ್ಮೆಟ್ ಧರಿಸದೆ ತಾವು ಸಂಚಾರವನ್ನು ಮಾಡ್ತಾ ಇದ್ದರೆ ಅದು ಸಹ ನೀವು ಇಲ್ಲಿಂದ ಎಲ್ಲಿ ಗಂಟ ಹೋಗಿದ್ರಿ, ಯಾವ್ಯಾವ ಕಡೆ ತಿರುಗಾಡಿದ್ರಿ, ಏನು ಮಾಡಿದ್ರಿ, ತ್ರಿಬಲ್ ರೈಡಿಂಗ್ ಓಡಾಡಿದ್ರ, ಸಿಂಗಲ್ ಓಡಾಡಿದ್ರ, ಹೆಲ್ಮೆಟ್ ಧರಿಸಿದ್ರ, ಧರಿಸದೇ ಓಡಾಡಿದ್ರ ಅನ್ನುವ ಎಲ್ಲವೂ ಮಾಹಿತಿ ನಂಬರ್ ಪ್ಲೇಟಿಂದ ಸಿಗುತ್ತೆ. ಏನ್ರಿ ನಂಬರ್ ಪ್ಲೇಟನ್ನು ನಂಬರೇ ಕಾಣಿಸಲ್ಲ ಅನ್ನೋ ಮಟ್ಟಿಗಲ್ಲ, ಅದು ಒಂದು AI camera ಆಗಿದೆ. ಅದು ಎಷ್ಟೇ ದೂರದಲ್ಲಿದ್ದರೂ ಒಂದು ಕ್ವಾಲಿಟಿಯಲ್ಲಿ ನಂಬರ್ ಪ್ಲೇಟನ್ನು ಕ್ಯಾಚ್ ಮಾಡ್ತದೆ, ತಮ್ಮನ್ನು ಕ್ಯಾಚ್ ಮಾಡುತ್ತೆ. ಇದು ಒಂದು ವಿಶೇಷವಾಗಿರುವಂಥ ಕ್ಯಾಮ್ರಾವಾಗಿದೆ. ಈ ರೀತಿ ಜಿಲ್ಲೆಯಾದ್ಯಂತ ಕ್ಯಾಮ್ರಾಗಳನ್ನು ಅಳವಡಿಸಬೇಕು. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಸುರಕ್ಷತೆಗಾಗಿ ಏನೆಲ್ಲ ಬೇಕು ಅದೆಲ್ಲ ತಾವು ಅಳವಡಿಕೆ ಮಾಡಬೇಕು. ಇನ್ನೇನಾದರೂ ಹೆಚ್ಚಿನ ಅನುದಾನ ಬೇಕಾದರೆ ನೀಡುತ್ತೇನೆ ಎನ್ನುವ ಭರವಸೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಉಸ್ತುವಾರಿ ಸಚಿವರು ನೀಡಿದರು.
ಕ್ರಾಸ್ ಅಲ್ಲಿ ರಸ್ತೆಗಳು ಇನ್ನೂ ಕವರ್ ಆಗದೇ ಇರೋಂಥದ್ದು ಇರಬೇಕಲ್ಲ, ಅವು ಎಲ್ಲ ನೀವು ಮ್ಯಾಪಿಂಗ್ ಮಾಡಿಬಿಟ್ಟು ಅಲ್ಲಿ ಎಲ್ಲ ಹಾಕ್ಬಿಟ್ರೆ Totally 100% safe and secure ಆಗ್ಬಿಡುತ್ತಲ್ಲ.
ಅದು ನೆಕ್ಸ್ಟ್ ಫೇಸಲ್ಲಿ ಇಟ್ಕೊಂಡು. sir. ಹೌದು ಸರ್, ಹೌದು ಸರ್.
ಆ ರೀತಿ ಒಂದು ಪ್ಲಾನ್ ಮಾಡಿ.
ಆ ಥರ plan.
I think that would better, 100% full.
Sir, ಅದನ್ನು ಫೇಸ್ 2ಗೆ ಎಕ್ಸ್ಪ್ಯಾಂಡ್ ಮಾಡೋಣ
ನಿಮಗೆ ನಮ್ಮ ಜಿಲ್ಲೆ ಒಳಗಡೆ ಒಟ್ಟಿಗೆ ಯಾರು ಬಂದರು, ಯಾರು ಹೋದ್ರು, ಅದು ಈಗ ಸ್ಟೋರೇಜ್ ಹೆಂಗ್ ಮಾಡ್ತೀರಿ?
ಎಲ್ಲ ಇದೆ ಸರ್. ಇನ್ನೂ ಆಗಿಲ್ಲ ಸರ್.
sir. 60 days sir, we have one server here, ಇಲ್ಲೇ ಇದೆ sir. 160 TB server sir. 60 days all data ಬೇಕು.
Alert system ಏನಾದರೂ ಇದೆಯಾ?
ಆಲ್ರೆಡಿ
ಇನ್ ಕೇಸ್ ನಿಮ್ಗೆ ಎಲ್ಲಾದ್ರೂ ಡೌಟ್ಫುಲ್ ಬಂತು, ಮತ್ತೊಂದು ಬಂತು, AI ಹೀಗೆ
ಪಾಪಿಂಗ್ ಇದೆ sir, automatic popping system.
Automatically ನಿಮಗೆ ಅಲರ್ಟ್ ಸಿಸ್ಟಮ್ ಹೊಸದಾಗಿ ಮಾಡ್ತಾರೆ ಮಾಡಿ ಡೆಮೋ.
ಒಂದು ಡೆಮೋ ಕೊಡ್ತೇನೆ ಸರ್. ಒಂದು
Sir, even ಸಿಟಿಯಲ್ಲಿ ಕೂಡ ಸರ್, ಸೆವೆನ್ ಸ್ಟ್ರಾಟಜಿಕ್ ಪ್ಲೇಸಸ್ ಅಲ್ಲಿ ನಾವು ಕ್ಯಾಮೆರಾಸ್ ಇನ್ಸ್ಟಾಲ್ ಮಾಡಿ ಪ್ರದೇಶಗಳಲ್ಲಿ ಓಡಾಡಬಹುದು ಅಂತ ನಾವು ಅಂದಾಜು ಮಾಡಿದ್ದೀವಿ.
ಯಾ, ಓಕೆ. ಈಗ ಇದು ಲೈವಾ?
ಲೈವ್ ಈಗ ರೆಕಾರ್ಡೆಡ್ ಸರ್. ಈಗ
ರೆಕಾರ್ಡ್ ಲೈವ್ ತೋರಿಸಿ ಒಂದು. ಈಗ ಲೈವ್ ತೋರಿಸಿ,
ಆಲ್ ಲೈವ್ ಕ್ಯಾಮೆರಾಸ್
live ಕ್ಯಾಮ್ರಾ ಓಪನ್ ಮಾಡಿ.
live camera ತೋರಿಸಿ. ಲೈವ್ ಫಾರ್ ಎಕ್ಸಾಂಪಲ್ ಒಂದು ಬಾರ್ಡರ್ ಏರಿಯಾದು ವೆಹಿಕಲ್ ಬರೋದು ಹೋಗೋದು ಯಾವ್ದಾದ್ರು.
ಗಾಡಿ
ಕೃಷ್ಣಣ್ಣ ಜರ್ರೆ.
ಸರ್. ಇದು ದೇವದೇವನ
ಯಾ, ಇದು ದೇವನ ಇದು this live recorded.
sir. Each time the vehicle passes, ಒಂದು ಸತಿ ಸೆಕೆಂಡ್ ಸ್ಟಾಪ್ ಮಾಡಿ ಅದರ ನಂಬರ್ ಪ್ಲೇಟ್ ಅನ್ನು ನೋಟ್ ಮಾಡ್ಕೊಳ್ತಾ ಇದ್ದೀವಿ.
Okay,
ಈಗ ಒಂದು ಸ್ಟ್ಯಾಂಡರ್ಡ್ ಡೆಮೋ ತೋರಿಸಿ.
number plate automatic record ಆಗುತ್ತಾ ಅಥವಾ ನೋಟ್ ಮಾಡಬೇಕಾಗುತ್ತಾ?
ಅದೇ Automatic sir, ಅದೇ automatic.
Automatically. In case number plate ಯಾವ ಹಾಕೊಂಡಿಲ್ಲ, ಉದಾಹರಣೆಗೆ ಒಬ್ಬ ಶಂಕಿತ ಒಬ್ಬ ವ್ಯಕ್ತಿ ಇರ್ತಾನೆ, how you find out? Circle ಹಾಕಿದ್ದೀವಿ, Madiwal circle, new bus stand, railway station, Gumpa, airport. ಈ ಏರ್ಪೋರ್ಟಿಗೆ ಇರಬೇಕೀಗ ಮಾಡ್ತಾರೆ ಮಾಡಿದ್ದಾರೆ ಅಂತ ಅಂಥದಕ್ಕೆ ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೋಬೋದಲ್ಲ.
Sure sir, sure sir, ತಗೋಬೋದು.
ಅದು ತಗೊಳ್ಳಿಕ್ಕೆ ನಮ್ಮಲ್ಲಿ ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಥವಾ ಏನಾದರೂ ಇದೆಯಾ?
ಇವೆ ಸರ್, ಇವೆ ಸರ್. ಈ ಕಮಾಂಡ್ ಸೆಂಟರ್ ಒಟ್ಟಿಗೆ ಕೋಆರ್ಡಿನೇಷನ್ ಅಲ್ಲಿ ಇರ್ತಾರೆ sir.
ಇದೆ. Okay okay. ಈಗ ಫಾರ್ ಎಕ್ಸಾಂಪಲ್ ಎಲ್ಲೋ ಒಂದು ಸ್ಟ್ಯಾಬಿಂಗ್ ಇನ್ಸಿಡೆಂಟ್ ಆಗುತ್ತೆ ಅಥವಾ ಆಕ್ಸಿಡೆಂಟ್ ಆಗುತ್ತೆ, ಮತ್ತೊಂದು ಆಗುತ್ತೆ, immediately ಅವರಿಗೆ ಅಲ್ಲಿ ರೀಚ್ ಆಗಿ ನೀವು ಆ್ಯಕ್ಷನ್ ತಗೊಳ್ರಿ ಅಂತೇಳಿ ಹೇಳಲಿಕ್ಕೆ
Yes sir, yes sir, yes sir. Sir, ಇದನ್ನ ಕಮಾಂಡ್ ಸೆಂಟರ್ ನಾವು ಕಂಟ್ರೋಲ್ ರೂಮ್ ಇಂಟಿಗ್ರೇಟ್ ಮಾಡಿ ಇಲ್ಲಿ 24/7 they will keep on observing sir.
ಇಲ್ಲಿ ಅಬ್ಸರ್ವ್ ಮಾಡಿ ಕಂಟ್ರೋಲ್ ರೂಮ್ಗೆ ಹೇಳ್ತಾರೆ, control ರೂಮ್ನಿಂದ ಅವರಿಗೆ ಅಲರ್ಟ್ ಮಾಡ್ತಾರೆ ಸಂಬಂಧಪಟ್ಟಂಥ ಪೊಲೀಸ್
Yes sir, alert ಮಾಡಿಬಿಡ್ತಾರೆ ಸರ್. ಎಸ್ ಸರ್.
ಹೌದು ಸರ್.
ಸ್ಟೇಷನ್ಗೆ.
ಈಗ ಯಾರಾದರೂ ಮತ್ತೆ ಇವತ್ತೇ ಒಂದು ಇನ್ಸಿಡೆಂಟ್ ಆಗಿತ್ತಂದ್ರೆ ಒಂದು 10 ನಿಮಿಷದಲ್ಲಿ ಅವ್ನ ಫೋಟೋ ಸಿಕ್ತಂತಂದ್ರೆ ಅವ್ನ ಫೋಟೋ ಹಾಕಿದ ತಕ್ಷಣ ಹಿಂದೆ ಒಂದು ವಾರ ಒಂದು ತಿಂಗಳದೊಳಗೆ ಏನು
ಓ, ಅವನದೆಲ್ಲ ಡೀಟೇಲ್ಸ್
ಎಲ್ಲೆಲ್ಲಿ ಓಡಾಡಿದ್ದಾನೆ ಕೂಡ
ಎಲ್ಲೆಲ್ಲಿ ಹೋಗಿದ್ದ, ಏನು ಮಾಡಿದ್ದ ಅಂತೇಳಿ
ಅವನೊಬ್ಬಂದು ತೋರಿಸ್ಬಿಟ್ರೆ ಕಂಪ್ಲೀಟ್ ಅವನ ಆಂಟಿಸಿಡೆಂಟ್ಸ್ ಲೈಕ್ ಅವನದು ಪ್ರೀವಿಯಸ್ ಹಿಸ್ಟ್ರಿ ಎಲ್ಲ ಬಂದ್ಬಿಡುತ್ತೆ.
ಎಲ್ಲೆಲ್ಲಿ ಅಡ್ಡಾಡಿದ್ದ,
ಬರ್ತದೆ sir.
ಅವ್ನ ವೆಹಿಕಲ್ ಒರಿಜಿನಲ್ ನಂಬರ್ ಇತ್ತಂದ್ರೆ ಒಂದು ವೇಳೆ ಫೇಕ್ ನಂಬರ್ ಹಾಕೊಂಡಿದ್ದ ಅಂದ್ರು ಅಟ್ಲೀಸ್ಟ್ ಆ ಫೇಕ್ ನಂಬರ್ ಎಲ್ಲಿದೆ.
ಸೊ ನೀವು ಲೇಟೆಸ್ಟ್ ಏನೇನು ಸಾಧ್ಯತೆ ಇದೆ AI use ಮಾಡಿ, AI use ಮಾಡಿ, AI use ಮಾಡಲಿಕ್ಕೆ you require a professional team.
Yes sir,
ನಿಮಗೆ ಅವರಿಗೆ ತರಬೇತಿ ಬೇಕು ನಿಮಗೆ.
ಈಗ ನಾವು ಹೌದು ಸರ್, ಈಗ ನಾವು
ಈ ವಿಷಯದ ಒಂದು ಮತ್ತೆ ನಿಮ್ಮ ಸೈಬರ್ ಕ್ರೈಮ್ಸ್ ಏನಾಗ್ತಾ ಇದೆ ಈಗ, ಇವೆರಡರಲ್ಲಿ ಭಾಳ ಇಂಟೆಲಿಜೆಂಟ್ ಮತ್ತು ಭಾಳ ಲೇಟೆಸ್ಟ್ ಆಗಿ ಯಾರು ತರಬೇತಿ ಪಡೆದವರು ಇದ್ದಾರೆ, training ವೀನಿಂಗ್ ಮಾಡಿದವರು ಇದ್ರು ಅಂತ ಹೇಳಿದರೆ almost ಬಹಳಷ್ಟು ನಮ್ಮದು ಕ್ರೈಮ್ ಪ್ರಿವೆನ್ಷನ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
Sir, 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 ಆಗ್ಬೋದು. Yes sir, yes
Prevention is better than cure.
ಹೌದು
ಇದೆಲ್ಲ ಇದೆ ಅಂದರೆ ಪ್ರಿವೆನ್ಷನ್ ಆಗುತ್ತೆ, ಬರೋದೇ ಇಲ್ಲ.
ಎಸ್ ಸರ್.
ಟೈಟ್ ಮಾಡಿಬಿಟ್ರೆ.
ಮತ್ತು ಈ ಥರ ಏನಿದೆ ಸರ್, ಇದು ಫಸ್ಟ್ ಆಫ್ it's kind sir, ಬೆಂಗಳೂರಲ್ಲಿ ಇಲ್ಲ ಸರ್.
ಎಲ್ಲಿನೂ ಇಲ್ಲ ಸರ್ ರಾಜ್ಯದಲ್ಲಿ.
ಒಂದು ಯಾವ ಡೈರೆಕ್ಷನಲ್ಲಿ ಯಾವ ಕಡೆ
ಫಸ್ಟ್ ಲೋಕಲ್ ಮಾಡಿದ್ವಿ ಟ್ರೈನಿಂಗ್.
ಹಾಂ, ಒಳ್ಳೆ. ನಾವಿಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಈ ಕಡೆ ಬಂದ್ವಿ. ಭಾಳ ಕ್ಲಿಯರ್ ಇದೆ.
ಎಸ್
ಈಗ ಯಾರಾದರೂ ಉದ್ದೇಶಪೂರ್ವಕವಾಗಿ ಭಾಳ ಚಿಕ್ಕದಾಗಿ ಬರೀತಾರೆ, ಅಂಥದಕ್ಕೆಲ್ಲ ನಾವು
ಸರ್, ಅವರು vendor sir, he is one from the technology.
ಇವರ ವೆಂಡರಾ? Okay okay, ನೀವು ಮಾಡಿದ್ರಾ? ಎಲ್ಲೆಲ್ಲಿ ಮಾಡಿದಿರಿ ಮೊದಲು?
ನಾವು ಗದಗನಲ್ಲಿ ಮಾಡಿದ್ವಿ ಸರ್.
ಗದಗಲ್ಲಿ. Already it is in place.
Sir, ಗದಗದಲ್ಲಿ ಕೇವಲ ಟ್ರಾಫಿಕ್ ಮಾತ್ರ ಇದೆ. ನಮ್ಮಲ್ಲಿ ಮಾತ್ರ ರೌಡಿ ಸರ್ವೇಲೆನ್ಸ್ ಕೂಡ ಇದೆ. ಫೇಸ್ ರೆಕಗ್ನಿಷನ್ ಅಲ್ಲಿಲ್ಲ. We are more updated than
ಇನ್ನೂ ಇದರಲ್ಲಿ ಇನ್ನೂ upgrade ಮಾಡಿದ್ದ ಈಗ ನೀವೇನು ಮಾಡಿದಿರಿ, ಇದಕ್ಕಿಂತ ಅಪ್ಗ್ರೇಡ್ ಮಾಡಿದ್ದು ಇದೆಯಾ?
Still ಇದೆ ಸರ್. ಇಲ್ಲ ಸರ್, ಇಲ್ಲಿ ಫಸ್ಟ್ ಆಫ್ it's kind sir ಕರ್ನಾಟಕ.
ಅದೆಲ್ಲ ಮುಂಬೈದಲ್ಲಿ ಎಲ್ಲ ಈಗ ಎಲ್ಲ ಕಡೆ ಭಾಳಷ್ಟು ಬದಲಾವಣೆ ಆಗ್ತಾ ಇದೆ.
ನಮ್ಮ ಕರ್ನಾಟಕದಲ್ಲಿ we are the best project sir.
ಹೌದು ಸರ್, ಕರ್ನಾಟಕದಲ್ಲಿ first, Even Bengaluru.
You can proudly
ಬರ್ರಿ
sir.
ಈ ಕಡೆ ಬರ್ರಿ, ಬಂದ ಎಲ್ಲ ಈ ಕಡೆ ಬರ್ರಿ.
ಎಷ್ಟು ರೌಡಿ ಸೆಟ್ ಮಾಡ್ತಾರೆ 26 ಜಾನ್ವರಿ ಯಾರ್ಯಾರು ಓಡಾಡಿದ್ದಾರೆ ಅಂತ ತೋರಿಸ್ತೀವಿ. Date base, date wise, date wise ತಿಂಗಳು 7th March 7th ಎಷ್ಟು ಜನ ಓಡಾಡಿದ್ದಾರೆ, ಲಿಸ್ಟ್ ಕೊಡ್ತಾರೆ notice. Yes
Every corner of district cover ಆಗಿದೆ.
sure sir. ಸದ್ಯ ಸರ್ ಮಂಗಳೂರು ಅಂಡ್ ಮಂಡಾಳ, ಔರಾದ್, ಕಮಲ್ ನಗರ್ ಮಾತ್ರ ಬ್ಲಾಕ್ ಮಾಡಿದ್ದಾರೆ.
ಚಿನ್ನರಿಗೆ ಬಂದಿದೆ.
ಬೆಂಗಳೂರು ಕಿರುದಾರಿಗಳು ಇವೆ ಸರ್, ಇನ್ನೂ ಮಾಡಿಲ್ಲ sir.
ಚಿನ್ನರಿಗೆ One I am happy that clarity is there.
Next phase, next phase
Otherwise, many times what will happen is ಆಯಾ ಬ್ಲರ್ ಗೊತ್ತಾಗಲ್ಲ, ಸುಮ್ಮನೆ ಹಾಕಿದಂಗೆ
sir. ಈ ಗೇವ್ ಕ್ವಾಲಿಟಿ ಕ್ಯಾಮ್ರಾ ನಾನೊಂದು 10 ಕ್ವಾಲಿಟಿ ಕಾಪಾಡಿ, ಕ್ವಾಲಿಟಿ
ಗದಗನಲ್ಲಿ ಮಾಡಿದ್ವಿ ಸರ್.
ಎಲ್ಲಿಂದ ಈ ಕ್ಯಾಮ್ರಾಸ್ ಎಲ್ಲಿಂದ ಹಾಕಿದ್ರಿ?
ಗದಗನಲ್ಲಿ ಮಾಡಿದ್ವಿ ಸರ್ ಇದು, ಬಟ್ ಆಲ್ ಇಂಪೋರ್ಟೆಡ್.
ಆಲ್
ಹೌದು
sir. You can proudly
ಯಾ,
ಸರ್, ಹಾರ್ಡ್ಲಿ 1.5 ಇಂಚ್ ಇದೆ ಸರ್ ಅದು.
ಮಾಡ್ಬೋದು ಸರ್, ಇಂಟಿಗ್ರೇಟ್ ಮಾಡ್ಬೋದು.
ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಏನು ನಡೀತಾ ಇದೆ ಏನೆಲ್ಲ 100% ನಮಗೆ ಮಾಹಿತಿ ಇದ್ದೇ ಇರ್ತದೆ. ಎಲ್ಲ ಡೇಟಾ ಬಂದ್ಬಿಡುತ್ತೆ. ಕ್ರೈಮೇ ಆಗದ ರೀತಿಯಲ್ಲಿ we can ನೋಡಿದ್ರು.
ಎಸ್
ಅವ್ರು ಕೋಆಪರೇಟ್ ಮಾಡಬೇಕಾಗುತ್ತೆ. ಬೀದರ್ ಪೊಲೀಸ್ ವರಿಷ್ಠಾಧಿಕಾರಿಯವರ ಕಚೇರಿಯಲ್ಲಿ ಒಂದು ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್, ಅಂದರೆ ಪೊಲೀಸ್ ನಿಯಂತ್ರಣ ಕೊಠಡಿಯ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇದು ವಿನೂತನವಾದಂಥ ಒಂದು AI ಕ್ಯಾಮರಾಸನ್ನು ಉಪಯೋಗ ಮಾಡಿಕೊಂಡು ಬೀದರ್ ಜಿಲ್ಲೆಯಾದ್ಯಂತ ಅಪರಾಧ ನಿಯಂತ್ರಣ ಮಾಡಲಿಕ್ಕೆ, ಅಪರಾಧಗಳನ್ನು ತಡಿಲಿಕ್ಕೆ ಉಪಯುಕ್ತವಾದಂಥದ್ದು. ಇದರ ಭಾಳ ಉದ್ಘಾಟನೆ ನಾನು, ಬೆಲ್ದಾಳೆಯವರು, ನಮ್ಮ ನಗರಸಭೆ ಅಧ್ಯಕ್ಷರು ಜಾಬ್ ಶೆಟ್ಟಿಯವರು ಎಲ್ಲರೂ ಸೇರಿ ಇವತ್ತು ಮಾಡ್ತಾ ಇದ್ದೇವೆ. ನನಗೆ ಖುಷಿ ಆಗ್ತಾ ಇದೆ, ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಂಥ ಒಂದು ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಇವತ್ತು ಅಪರಾಧ ನಿಯಂತ್ರಣ ಮಾಡುವಂಥದ್ದು, ಜನರಿಗೆ ಸುರಕ್ಷತೆ ಕೊಡುವಂಥದ್ದು, ಇವತ್ತು ಯಾವುದೇ ಕಾನೂನು ಬಾಹಿರ ಕೃತ್ಯಗಳು ಆಗದ ರೀತಿಯಲ್ಲಿ ನೋಡಿಕೊಳ್ಳಲಿಕ್ಕೆ ಇದು ಭಾಳಷ್ಟು ಉಪಯುಕ್ತ ಆಗ್ತದೆ. ಇದನ್ನು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಇಲ್ಲಿರುವಂಥ ಜಿಲ್ಲಾಡಳಿತ ಸೇರಿ ಇವತ್ತು ನಮ್ಮ ಸೂಚನೆ ಮೇರೆಗೆ ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ 2 ಕೋಟಿ ರೂಪಾಯಿ ಅನುದಾನ ಒದಗಿಸಲಾಗಿದೆ ಮತ್ತು ಇದರಿಂದ ಮುಂಬರುವಂಥ ದಿನಮಾನಗಳಲ್ಲಿ ಬೀದರ್ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂರಕ್ಷಣೆ ಮಾಡಲಿಕ್ಕೆ, ಜನರಿಗೆ ಸಹಾಯ ಮಾಡಲಿಕ್ಕೆ, ಅಪಘಾತಗಳಾಗಲಿ ಅಥವಾ ಕಳುವಾಗಲಿ, ದರೋಡೆ ಆಗಲಿ ಅಥವಾ ಇವತ್ತು ಯಾವುದೇ ರೀತಿಯಲ್ಲಿ ಮರ್ಡರ್ಗಳಾಗಲಿ, ಇಂಥದ್ದೇನೇ ನೀವೆಲ್ಲವನ್ನು ತಡಿಲಿಕ್ಕೆ ಇದು ಸಹಾಯಕ ಆಗ್ತದೆ. ಆ ಕಾರಣಕ್ಕಾಗಿ ನಾನು ನನ್ನ ಪರವಾಗಿ, ಎಲ್ಲರ ಪರವಾಗಿ ಪೊಲೀಸ್ ಇಲಾಖೆಗೆ, ವರಿಷ್ಠಾಧಿಕಾರಿಯವರಿಗೆ, ಎಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಸಾರ್ವಜನಿಕರು ಧೈರ್ಯದಿಂದ ಇವತ್ತು ಆ ಬೀದರ್ ಜಿಲ್ಲೆಯಲ್ಲಿ ವ್ಯಾಪಾರ ಮಾಡುವಂಥದ್ದಿರ್ಬೋದು ಅಥವಾ ಇನ್ನಿತರ ಅವರ ಕೆಲಸ ಕಾರ್ಯಗಳು ಮಾಡಬೇಕು. ಇವತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವಂಥದ್ದು, ಅವರಿಗೆ ರಕ್ಷಣೆ ಕೊಡುವಂಥದ್ದು, ಇದೆಲ್ಲ ನಮ್ಮ ಸರ್ಕಾರದ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ನಾನು ಸರ್ಕಾರದ.
ಸರ್, ಈಗ ಟೋಟಲ್ ಎಷ್ಟಿವೆ ಸರ್, ಎಷ್ಟು ಪರ್ಸೆಂಟ್ ಕ್ಯಾಮ್ರಾ?
36 ಕ್ಯಾಮ್ರಾಸ್ಗಳಿದ್ದಾವೆ ಇಲ್ಲಿ. ಇನ್ನು ನಾನೊಂದು ಸೂಚನೆ ಕೊಟ್ಟಿದ್ದೇನೆ ಪೊಲೀಸ್ ವರಿಷ್ಠಾಧಿಕಾರಿಯವರು. ಬೀದರ್ ಜಿಲ್ಲೆ ಗಡಿ ಭಾಗದಲ್ಲಿರುವಂಥ ಒಂದು ಜಿಲ್ಲೆ, ಒಂದು ಕಡೆ ತೆಲಂಗಾಣ ಬರ್ತದೆ, ಒಂದು ಕಡೆ ಮಹಾರಾಷ್ಟ್ರ ಬರ್ತದೆ. ಹೀಗಾಗಿ ಬಹಳ ಕಡೆ ಕಾಲ್ದಾರಿಗಳಿದ್ದಾವೆ, ಕೆಲವೊಂದು ಕಡೆ ಬೇರೆ ಬೇರೆ ಮುಖ್ಯ ದಾರಿ ಬಿಟ್ಟು ಇವತ್ತು ಒಂದು ಸಣ್ಣ ದಾರಿಗಳಿದ್ದಾವೆ. ಇವೆಲ್ಲವನ್ನು ಬರೀ 36 ಕ್ಯಾಮ್ರಾ ಅಲ್ಲ, ಇಡೀ ಜಿಲ್ಲೆ ಕವರ್ ಮಾಡುವಂಥ ರೀತಿಯಲ್ಲಿ ಇವತ್ತು ಇದು ನಿಯಂತ್ರಣ ಮಾಡುವಂಥದ್ದು ಒಂದೇ ಕಡೆ ಕೂತ್ಕೊಂಡು ನಿಯಂತ್ರಣ ಮಾಡಲಿಕ್ಕೂ ಸಾಧ್ಯತೆ ಇದೆ. ಅದನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಈಗಾಗಲೇ ಇವತ್ತು ಪೊಲೀಸರು ಅದ್ರ ಬಗ್ಗೆ ವರಿಷ್ಠಾಧಿಕಾರಿಗಳು ಕ್ರಮವನ್ನು ತೆಗೆದುಕೊಂಡು ಯಾರು ತಜ್ಞರಿದ್ದಾರೆ ಅವ್ರ ಜೊತೆಯಲ್ಲಿ ಸಂಪರ್ಕ ಮಾಡಿದ್ದಾರೆ, ಅವ್ರ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಅವರೆಲ್ಲರ ಸಲಹೆಗಳನ್ನು ತೆಗೆದುಕೊಂಡು ವಿಸ್ತೃತವಾದಂಥ ಯೋಜನಾ ವರದಿಯನ್ನು ತಯಾರು ಮಾಡಿ, ಆ ಯೋಜನಾ ವರದಿ ಬಗ್ಗೆ ನನ್ನ ಜೊತೆಯಲ್ಲಿ ಚರ್ಚೆ ಮಾಡಿ ಅದನ್ನು ಅಂತಿಮವಾಗಿ ಅದಕ್ಕೆ ಅವಶ್ಯಕತೆ ಇರುವಂಥ ಅನುದಾನ ಎಷ್ಟು ಬೇಕಾಗಿದೆ ಅನ್ನುವಂಥದ್ದು ಅವರು ನನ್ನ ಗಮನಕ್ಕೆ ತಂದ ಮೇಲೆ ನಾನು ಅನುದಾನವನ್ನು ಮಂಜೂರಾತಿ ಮಾಡಿಸಿ ಇಡೀ ಜಿಲ್ಲೆ ಸೇಫ್ ಆಗಿರಬೇಕು ಅನ್ನುವಂಥದ್ದು, ಸುರಕ್ಷಿತವಾಗಿರಬೇಕು ಅನ್ನುವಂಥದ್ದು. ಅದಕ್ಕೆ ನಾವು ಕ್ರಮ ಜರುಗಿಸ್ತೀವಿ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತೀವಿ. ಅಲ್ಲ, this is artificial intelligence ಅಲ್ವಾ? ಏನ್ ಚೇಂಜಸ್ ಏನು? ಬೀದರ್ ಪೊಲೀಸ್ ವರಿಷ್ಠಾಧಿಕಾರಿ ಅವರ ಕಚೇರಿಯಲ್ಲಿ ಒಂದು ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್, ಅಂದರೆ ಪೊಲೀಸ್ ನಿಯಂತ್ರಣ ಕೊಠಡಿಯ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇದು ವಿನೂತನವಾದಂಥ ಒಂದು AI ಕ್ಯಾಮರಾಸನ್ನು ಉಪಯೋಗ ಮಾಡಿಕೊಂಡು ಬೀದರ್ ಜಿಲ್ಲೆಯಾದ್ಯಂತ ಅಪರಾಧ ನಿಯಂತ್ರಣ ಮಾಡಲಿಕ್ಕೆ, ಅಪರಾಧಗಳನ್ನು ತಡಿಲಿಕ್ಕೆ ಉಪಯುಕ್ತವಾದಂಥದ್ದು. ಇದರ ಬಹಳ ಉದ್ಘಾಟನೆ ನಾನು, ಬೆಲ್ದಾಳೆಯವರು, ನಮ್ಮ ನಗರಸಭೆ ಅಧ್ಯಕ್ಷರು ಜಾಬ್ ಶೆಟ್ಟಿಯವರು ಎಲ್ಲರೂ ಸೇರಿ ಇವತ್ತು ಮಾಡ್ತಾ ಇದ್ದೇವೆ. ನನಗೆ ಖುಷಿ ಆಗ್ತಾ ಇದೆ, ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಂಥ ಒಂದು ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಇವತ್ತು ಅಪರಾಧ ನಿಯಂತ್ರಣ ಮಾಡುವಂಥದ್ದು, ಜನರಿಗೆ ಸುರಕ್ಷತೆ ಕೊಡುವಂಥದ್ದು, ಇವತ್ತು ಯಾವುದೇ ಕಾನೂನು ಬಾಹಿರ ಕೃತ್ಯಗಳು ಆಗದ ರೀತಿಯಲ್ಲಿ ನೋಡಿಕೊಳ್ಳಲಿಕ್ಕೆ ಇದು ಭಾಳಷ್ಟು ಉಪಯುಕ್ತ ಆಗ್ತದೆ. ಇದನ್ನು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಇಲ್ಲಿರುವಂಥ ಜಿಲ್ಲಾಡಳಿತ ಸೇರಿ ಇವತ್ತು ನಮ್ಮ ಸೂಚನೆ ಮೇರೆಗೆ ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ 2 ಕೋಟಿ ರೂಪಾಯಿ ಅನುದಾನ ಒದಗಿಸಲಾಗಿದೆ ಮತ್ತು ಇದರಿಂದ ಮುಂಬರುವಂಥ ದಿನಮಾನಗಳಲ್ಲಿ ಬೀದರ್ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂರಕ್ಷಣೆ ಮಾಡಲಿಕ್ಕೆ, ಜನರಿಗೆ ಸಹಾಯ ಮಾಡಲಿಕ್ಕೆ, ಅಪಘಾತಗಳಾಗಲಿ ಅಥವಾ ಕಳುವಾಗಲಿ, ದರೋಡೆ ಆಗಲಿ ಅಥವಾ ಇವತ್ತು ಯಾವುದೇ ರೀತಿಯಲ್ಲಿ ಮರ್ಡರ್ಗಳಾಗಲಿ, ಇಂಥದ್ದೇನೇ ನೀವೆಲ್ಲವನ್ನು ತಡಿಲಿಕ್ಕೆ ಇದು ಸಹಾಯಕ ಆಗ್ತದೆ. ಆ ಕಾರಣಕ್ಕಾಗಿ ನಾನು ನನ್ನ ಪರವಾಗಿ, ಎಲ್ಲರ ಪರವಾಗಿ ಪೊಲೀಸ್ ಇಲಾಖೆಗೆ, ವರಿಷ್ಠಾಧಿಕಾರಿಯವರಿಗೆ, ಎಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಸಾರ್ವಜನಿಕರು ಧೈರ್ಯದಿಂದ ಇವತ್ತು ಬೀದರ್ ಜಿಲ್ಲೆಯಲ್ಲಿ ವ್ಯಾಪಾರ ಮಾಡುವಂಥದ್ದಿರ್ಬೋದು ಅಥವಾ ಇನ್ನಿತರ ಕೆಲಸ ಕಾರ್ಯಗಳು ಮಾಡಬೇಕು. ಇವತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವಂಥದ್ದು, ಅವರಿಗೆ ರಕ್ಷಣೆ ಕೊಡುವಂಥದ್ದು, ಇದೆಲ್ಲ ನಮ್ಮ ಸರ್ಕಾರದ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ನಾನು ಸರ್ಕಾರದ.
ಸರ್, ಈಗ ಟೋಟಲ್ ಎಷ್ಟಿವೆ ಸರ್, ಎಷ್ಟು ಕ್ಯಾಮ್ರಾ?
36 ಕ್ಯಾಮ್ರಾಸ್ಗಳಿದ್ದಾವೆ ಇಲ್ಲಿ. ಇನ್ನು ನಾನೊಂದು ಸೂಚನೆ ಕೊಟ್ಟಿದ್ದೇನೆ ಪೊಲೀಸ್ ವರಿಷ್ಠಾಧಿಕಾರಿಯವರು. ಬೀದರ್ ಜಿಲ್ಲೆ ಗಡಿ ಭಾಗದಲ್ಲಿರುವಂಥ ಒಂದು ಜಿಲ್ಲೆ, ಒಂದು ಕಡೆ ತೆಲಂಗಾಣ ಬರ್ತದೆ, ಒಂದು ಕಡೆ ಮಹಾರಾಷ್ಟ್ರ ಬರ್ತದೆ. ಹೀಗಾಗಿ ಬಹಳ ಕಡೆ ಕಾಲ್ದಾರಿಗಳಿದ್ದಾವೆ, ಕೆಲವೊಂದು ಕಡೆ ಬೇರೆ ಬೇರೆ ಮುಖ್ಯ ದಾರಿ ಬಿಟ್ಟು ಇವತ್ತು ಒಂದು ಸಣ್ಣ ದಾರಿಗಳಿದ್ದಾವೆ. ಇವೆಲ್ಲವನ್ನು ಬರೀ 36 ಕ್ಯಾಮ್ರಾ ಅಲ್ಲ, ಇಡೀ ಜಿಲ್ಲೆ ಕವರ್ ಮಾಡುವಂಥ ರೀತಿಯಲ್ಲಿ ಇವತ್ತಿದು ನಿಯಂತ್ರಣ ಮಾಡುವಂಥದ್ದು ಒಂದೇ ಕಡೆ ಕೂತ್ಕೊಂಡು ನಿಯಂತ್ರಣ ಮಾಡಲಿಕ್ಕೂ ಸಾಧ್ಯತೆ ಇದೆ. ಅದನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಈಗಾಗಲೇ ಇವತ್ತು ಪೊಲೀಸರು ಅದ್ರ ಬಗ್ಗೆ ವರಿಷ್ಠಾಧಿಕಾರಿಗಳು ಕ್ರಮವನ್ನು ತೆಗೆದುಕೊಂಡು ಯಾರು ತಜ್ಞರಿದ್ದಾರೆ ಅವ್ರ ಜೊತೆಲಿ ಸಂಪರ್ಕ ಮಾಡಿದ್ದಾರೆ, ಅವ್ರ ಜೊತೆಲಿ ಚರ್ಚೆ ಮಾಡ್ತಾ ಇದ್ದಾರೆ. ಅವರೆಲ್ಲರ ಸಲಹೆಗಳನ್ನು ತೆಗೆದುಕೊಂಡು ವಿಸ್ತೃತವಾದಂಥ ಯೋಜನಾ ವರದಿಯನ್ನು ತಯಾರು ಮಾಡಿ ಆ ಯೋಜನಾ ವರದಿ ಬಗ್ಗೆ ನನ್ನ ಜೊತೆಯಲ್ಲಿ ಚರ್ಚೆ ಮಾಡಿ ಅದನ್ನು ಅಂತಿಮವಾಗಿ ಅದಕ್ಕೆ ಅವಶ್ಯಕತೆ ಇರುವಂಥ ಅನುದಾನ ಎಷ್ಟು ಬೇಕಾಗಿದೆ ಅನ್ನುವಂಥದ್ದು ಅವರು ನನ್ನ ಗಮನಕ್ಕೆ ತಂದ ಮೇಲೆ ನಾನು ಅನುದಾನವನ್ನು ಮಂಜೂರಾತಿ ಮಾಡಿಸಿ ಇಡೀ ಜಿಲ್ಲೆ ಸೇಫ್ ಆಗಿರಬೇಕು ಅನ್ನುವಂಥದ್ದು, ಸುರಕ್ಷಿತವಾಗಿರಬೇಕು ಅನ್ನುವಂಥದ್ದು, ಅದಕ್ಕೆ ನಾವು ಕ್ರಮ ಜರುಗಿಸ್ತೀವಿ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತೇನೆ.
Sir, camera.
ನೋಡಿ, ಭಾಳ ಕ್ಲಾರಿಟಿ ಇದೆ ಈ ಕ್ಯಾಮ್ರಾದು. ಇವತ್ತು ಯಾವ ಇದರಲ್ಲಿ ವೈಶಿಷ್ಟ್ಯತೆ ಏನಿದೆಯಪ್ಪ ಈ ಒಂದು ಕ್ಯಾಮ್ರಾಗಳದ್ದು ಅಂತ ಹೇಳಿದರೆ, ಇವತ್ತು ಯಾವುದೇ ಒಬ್ಬ ಉದಾಹರಣೆಗೆ ಒಬ್ಬ ರೌಡಿ ಶೀಟರ್ ಇದ್ದಾನೆ ಅಂತ ತಿಳ್ಕೊಳ್ಳೋಣ. ಆ ರೌಡಿ ಶೀಟರ್ ಇವತ್ತು ಒಂದು ಸಲ ದಾಖಲೆ ಆದ ಅಂತ ಹೇಳಿದರೆ ಅವರ ಮೂಮೆಂಟ್ಗಳೇನಿದೆ, ಎಲ್ಲಿ ಹೋಗ್ತಾನೆ, ಒಂದು ವಾಹನ ದಾಖಲೆ ಆಯಿತು ಅಂದರೆ ಆ ವಾಹನ ಎಲ್ಲೆಲ್ಲಿ ಮೂವ್ಮೆಂಟ್ ಆಗ್ತದೆ ಕ್ಯಾಮ್ರಾಗಳಲ್ಲಿ ಅದೆಲ್ಲ ಸೆರೆ ಹಿಡಿತದೆ. ಅದೆಲ್ಲ ಯಾವತ್ತು ಬೇಕಾದರೂ 60 ದಿವಸಗಳವರೆಗೆ ಇದು ಡೇಟಾ ಇರುತ್ತೆ. ಹೀಗಾಗಿ ನಾವು ಯಾವಾಗ ಬೇಕೋ ಅದನ್ನು ತೆಗೆದು ನೋಡ್ಬೋದು. ನಾನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಇದಕ್ಕೆ ಅಲರ್ಟ್ ಸಿಸ್ಟಮ್ ಮಾಡಬೇಕು ಅಂತ ಹೇಳಿದ್ದೇನೆ. ಇನ್ನೂ ಅದು ಇವತ್ತು ಅತ್ಯಂತ ಆಧುನಿಕತೆಯಿಂದ ಒಳಗೊಂಡಂಥದ್ದು. ಇವತ್ತು AI ಕ್ಯಾಮ್ರಾಗಳು ಉಪಯೋಗ ಮಾಡಿ ಎಲ್ಲೇ ಒಂದು ಅಪಘಾತ ಆಯಿತು ಅಂತ ತಿಳ್ಕೊಳ್ಳೋಣ. ಅಪಘಾತ ಆದರೆ ಒಂದು ಅನ್ಯೂಸಲ್ ಇನ್ಸಿಡೆಂಟ್ ಆಯಿತು ಅಂತ ಹೇಳಿ ಅದು ಇಲ್ಲಿ ಗೊತ್ತಾಯಿತು ಅಂತ ಹೇಳಿದ್ರೆ ತಕ್ಷಣವೇ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ, DYSP ಅವರಿಗೆ, ಸಂಬಂಧಪಟ್ಟಂಥ ಸಬ್ ಇನ್ಸ್ಪೆಕ್ಟರ್ಗೆ, ಆ ಪೊಲೀಸ್ ಏನು ಠಾಣೆ ಇದೆ ಆ ಠಾಣೆಯವರಿಗೆ ಮಾಹಿತಿ ಹೋಗುವಂಥ ಒಂದು ವ್ಯವಸ್ಥೆ ಇರಬೇಕು. ಆ ರೀತಿಯಲ್ಲಿ ಇತ್ತು ಅಂತ ಹೇಳಿದ್ರೆ ಅಪಘಾತ ಆದಂಥ ಸ್ಥಳದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಒಂದು 10 ನಿಮಿಷ, 5 ನಿಮಿಷ, 15 ನಿಮಿಷ ಒಳಗಾಗಿ ಅಲ್ಲಿ ರೀಚ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ರ್ಯಾಪಿಡ್ ರೆಸ್ಪಾನ್ಸ್ ತತ್ಕ್ಷಣವೇ ಇವತ್ತು ತೀವ್ರಗತಿಯಲ್ಲಿ ತುರ್ತಾಗಿ ಅವರಿಗೆ ಇವತ್ತು ಪ್ರತಿಕ್ರಿಯೆ ಅಂದರೆ ರೆಸ್ಪಾನ್ಸ್ ಆಯಿತು ಅಂತ ಹೇಳಿದರೆ ಜೀವ ಉಳಿಸಲಿಕ್ಕೆ ಸಾಧ್ಯ ಆಗ್ತದೆ.
ಈಗ 2 ಕೋಟಿ ಬಿಡುಗಡೆ ಸರ್, 2 ಕೋಟಿ ಬಿಡುಗಡೆ ಮಾಡಿದ್ವಿ ಅಂತ ಕ್ಯಾಮ್ರಾಗೋಸ್ಕರ.
ಅದ್ರ ಬಗ್ಗೆನೂ ಆಲೋಚನೆ ಮಾಡಿ ಅಂತ ಹೇಳಿದ್ದೇನೆ.
ಇದು ಬೀದರ್ಗೆ ಅಥವಾ ಬಸವ ಕಲ್ಯಾಣ, ನವರಾತ್, ಭಾಲ್ಕಿ ಅದೇ
ನೋಡಿ, ಎಲ್ಲೆಲ್ಲಿ ವಿಶೇಷವಾಗಿ ಬಸವಕಲ್ಯಾಣ, ಹುಮ್ನಾಬಾದ್ ಎಲ್ಲಾನೇ ಇರ್ಬೋದು. ಪಾರ್ಷಿಯಲಿ ಎಲ್ಲ ಮುಖ್ಯವಾದಂಥ ರಸ್ತೆಗಳಿದ್ದಾವೆ, ಅವೆಲ್ಲವೂ ಕವರ್ ಆಗಿದೆ. ಇನ್ನೂ ಭಾಳಷ್ಟು ಮಾಡಬೇಕಾಗಿದೆ. ಅದಕ್ಕೆ ನಾನು ಇಡೀ ಜಿಲ್ಲೆ ಮಾಡಬೇಕು ಅನ್ನೋಂಥದ್ದು ನನ್ನ ಒಂದು ಆಲೋಚನೆ ಇದೆ. ಅದಕ್ಕೆ ಎಷ್ಟು ಅನುದಾನ ಬೇಕಾಗ್ತದೆ, ನಾನು ಕೊಡ್ಲಿಕ್ಕೆ ತಯಾರಿದ್ದೇನೆ ಅಂತ ಹೇಳಿದ್ದೇನೆ. ಅದನ್ನು ಮಾಡಲಿಕ್ಕೆ ಈಗಾಗಲೇ ಅವರು ಕಾರ್ಯೋನ್ಮುಖರಾಗಿದ್ದಾರೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.